ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ಇವತ್ತಿನ ವಿಡಿಯೋ ಏನಂದರೆ S S C G D ಬಗ್ಗೆ. ಏನಪ್ಪ ಇವನೊಬ್ಬರು S S C G D ಬಗ್ಗೆ ಹೇಳಿದ್ದೀನಿ ಹೇಳ್ತೇನೆ ಅಂತ ಅನ್ಕೋಬೇಡಿ. ನಾನು ಯಾವತ್ತೂ ಒಂದು ವಿಡಿಯೋದಲ್ಲಿ ಹೇಳಿರೋದನ್ನ ಮತ್ತೆ ರಿಪೀಟ್ ಮಾಡಲ್ಲ. ಏನಾದರೂ ಹೊಸದಿದ್ರೆ ಅಥವಾ ಹೊಸ ಅಪ್ಡೇಟ್ಗಳಿದ್ರೆ ಮಾತ್ರ ನಾನು ಆ ವಿಡಿಯೋದಲ್ಲಿ ಹೇಳ್ತೀನಿ ಹೊರತು ಹೇಳಿರೋ ಮಾತನ್ನ ಹೇಳಿ ನಿಮಗೆ ಬೋರ್ ಹೊಡ್ಸೋದಿಲ್ಲ, ಇದಂತೂ ನನ್ನ ಗ್ಯಾರಂಟಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರ್ಯಾರು ಚಾನಲ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ, ನಿಮಗೆ ತುಂಬ ಒಳ್ಳೇದಾಗುತ್ತೆ. ಫ್ಯೂಚರಲ್ಲಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ, ಜೆನ್ಯೂನ್ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಏನೇ ಹೇಳಿದ್ರು ರಿಯಲ್ ಫ್ಯಾಕ್ಟ್ ಇರೋದನ್ನ ಹೇಳ್ತೀನಿ. ಮತ್ತೆ ನಿಮ್ಮ ಲೈಫ್ ಜೊತೆ ಆಟ ಆಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಯಾಕೆಂದ್ರೆ ನಾನು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವನೇ. ಹಾಗಾಗಿ ಹುಡುಗರ ಕಷ್ಟ ಏನು ಅಂತ ನನಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಯಾರ ಲೈಫಲ್ಲೂ ಆಟ ಆಡೋಕ್ಕೆ ಇಷ್ಟಪಡೋದಿಲ್ಲ. ಏನು ಒಂದು ಜೆನ್ಯೂನ್ ಆಗಿ ಎಲ್ಲರಿಗೂ ಹೆಲ್ಪ್ ಆಗಬೇಕು ಅನ್ನೋದೇ ಒಂದು ನನ್ನ ಉದ್ದೇಶ. ಹಾಗಾಗಿ ಒಳ್ಳೆ ಇನ್ಫಾರ್ಮೇಶನ್ನ ಡಿಪಾರ್ಟ್ಮೆಂಟ್ ಇಂದ ಒಂದ್ ಕಡೆ ಅಲ್ಲ ಹತ್ತಾರು ಕಡೆ ಕ್ರಾಸ್ ಚೆಕ್ ಮಾಡಿ ನಾನು ನಿಮ್ಗೆ ಇನ್ಫಾರ್ಮೇಶನ್ನ ಕೊಡ್ತಾ ಇರ್ತೀನಿ. ಮೊನ್ನೆ ತಾನೇ ಒಂದು ಮೊನ್ನೆ ತಾನೇ ಒಂದು ವಿಡಿಯೋನ ಮಾಡಿದ್ದೆ S S C G D ಬಗ್ಗೆ, ಅಪ್ಡೇಟ್ ಕೊಟ್ಟಿದ್ದೆ, ಇನ್ನೇನು ಇನ್ನೊಂದು ನಾಲ್ಕೈದು ದಿನದಲ್ಲಿ ಬರ್ತಾ ಇದೆ ಅಂದ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟೆಷ್ಟು ವೇಕೆನ್ಸಿಗಳು ಕರೀತಾ ಇದ್ದಾರೆ, ಎಷ್ಟೆಷ್ಟು ವೇಕೆನ್ಸಿಗಳು ಎಕ್ಸ್ಪೆಕ್ಟೆಡ್ ಇದೆ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಮತ್ತೆ ನಮ್ಮ ಕರ್ನಾಟಕದವ್ರಿಗೆ ಎಷ್ಟು ವೇಕೆನ್ಸಿ ಇದೆ ಡಿಪಾರ್ಟ್ಮೆಂಟ್ ವೈಸು, ಮತ್ತೆ ಕ್ಯಾಟಗರಿ ವೈಸು ನಮ್ಮ ಕರ್ನಾಟಕದವ್ರಿಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ಇವತ್ತು ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಫ್ಯೂಚರಲ್ಲಿ ಇನ್ನೂ ಯೂಸ್ಫುಲ್ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಈ ನೋಟಿಫಿಕೇಶನ್ ಬಂದು ಅಕ್ಟೋಬರಲ್ಲೇ ಬಿಟ್ಟಿದ್ರು, ಹದಿನೈದು ಅಕ್ಟೋಬರ್ಗೆ. ಅಕ್ಟೋಬರಲ್ಲಿ ನಡಿಬೇಕಾಗಿತ್ತು. ಮತ್ತೆ ನವೆಂಬರ್ ಬಂತು, ನವೆಂಬರ್ ಫಸ್ಟ್ ವೀಕ್ ಅಂದ್ರು ಆಗ್ಲಿಲ್ಲ, ನವೆಂಬರ್ ಸೆಕೆಂಡ್ ವೀಕ್ ಅಂದ್ರು ಆಗ್ಲಿಲ್ಲ. ಏನ್ ಸರ್ ನೀವು ಒಂದೊಂದು ವಾರ ಮುಂದೆ ಹಾಕೊಂಡು ಹಾಕೊಂಡು ಹೋಗ್ತಾ ಇದ್ರ ಅಂತ ನೀವು ಬೈಕೋಬಹುದು, ಬೈಕೋಬೇಡಿ. ಇದು ನಾನ್ ಮಾಡ್ತಾ ಇರೋದಲ್ಲ, ಎಸ್ ಎಸ್ ಸಿ ಕಮಿಷನ್ ಅವ್ರು ಮಾಡೋದಿದು. ಅವರು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವೊಂದು ಕೆಲಸಗಳು ಕಂಪ್ಲೀಟ್ ಆಗ್ತಾ ಇಲ್ಲ, ಹಾಗಾಗಿ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ಇದು ಒಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಎಂಟರಿಂದ ಒಂಬತ್ತು ಡಿಪಾರ್ಟ್ಮೆಂಟ್ಗಳ ಕೆಲಸಗಳು ಒಟ್ಟಿಗೆ ನಡಿಬೇಕು. ಹಾಗಾಗಿ ಇಷ್ಟು ಲೇಟ್ ಆಗೇ ಆಗುತ್ತೆ. ಅದು ಅಲ್ಲದೆ ಇವಾಗ ಆರ್ ಪಿ ಎಫ್ ಕೂಡ ಇದಕ್ಕೆ ಜಾಯಿನ್ ಮಾಡಿಬಿಟ್ಟಿದ್ದಾರೆ, S S C G D ಅಂಡರ್ಗೆ ತಗೋಬಿಟ್ಟಿದ್ದಾರೆ. ಅದ್ರದ್ದು ಕೂಡ ಮತ್ತೆ ಇನ್ನ ಜಾಸ್ತಿ ವೇಕೆನ್ಸಿಗಳಾಗುತ್ತೆ. ಇದೊಂದು ಪ್ಲಸ್ ಪಾಯಿಂಟ್ ನಿಮ್ಗೆ. ನೀವು ಅನ್ಕೋತಾ ಇರ್ಬೋದು, ಏನ್ ಸರ್ ನವೆಂಬರ್ ಲಾಸ್ಟ್ ವೀಕ್ ಅಂತ ಇದ್ರಿ, ನವೆಂಬರ್ ಲಾಸ್ಟ್ ವೀಕ್ ಬಂದು ಇವತ್ತು ಡೇಟ್ ಇಪ್ಪ ಇಪ್ಪತ್ತೇಳು ಇಪ್ಪತ್ತೆಂಟು ಆಗೋಯ್ತು, ಹಂಗಿದ್ರು ಕೂಡ ಏನು ಸದ್ಯ ಇಲ್ಲ, S S C G D ಏನು ಕ್ಯಾನ್ಸಲ್ ಆಗೋಯ್ತಾ ಅಥವಾ ಪೋಸ್ಟ್ಪೋನ್ ಆಗೋಯ್ತಾ ಏನು ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ರಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಈ ನೋಟಿಫಿಕೇಶನ್ ಏನು ನಿಮ್ಗೆ ಅಕ್ಟೋಬರ್ ಅಲ್ಲಿ ಬಂದಿತ್ತು, ಅಕ್ಟೋಬರ್ ಇಂದ ಇಲ್ಲಿವರೆಗೆ ಪೋಸ್ಟ್ಪೋನ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಈಗ ನನಗೆ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ನವೆಂಬರ್ ಮೂವತ್ತು ಅಂದ್ರೆ ಇನ್ನ ಎರಡು ಮೂರು ದಿನಗಳ ಒಳಗಡೆ ನೋಟಿಫಿಕೇಶನ್ ಬರುತ್ತೆ. ಇದು ಕ್ರೂಷಿಯಲ್ ಟೈಮ್ ನಡೀತಾ ಇದೆ. ಈ ಕ್ರೂಷಿಯಲ್ ಟೈಮ್ ಅಂದ್ರೆ ಈ ಟೈಮಲ್ಲಿ ಯಾವಾಗ ಬೇಕಾದ್ರೂ ನೋಟಿಫಿಕೇಶನ್ ಔಟ್ ಆಗ್ಬೋದು. ಈಗ ನನ್ನ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ನೋಟಿಫಿಕೇಶನ್ ಔಟ್ ಆಗ್ಬೋದು, ನಾಳೆನೂ ಆಗ್ಬೋದು, ನಾಳಿದ್ದು ಆಗ್ಬೋದು.
ಏನು ಒಂದು ಮೂವತ್ತು ಅಂತ ಹೇಳ್ತಾ ಇದೀವಿ, ನವೆಂಬರ್ ಮೂವತ್ತು, ಈ ಡೇಟಲ್ಲಿ ಆಗಿಲ್ಲ ಅಂದ್ರೆ ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ನೂರ ಒಂದು ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ಆಗೇ ಆಗುತ್ತೆ. ನವೆಂಬರ್ ಮೂವತ್ತಕ್ಕೆ ಆಗ್ಬೇಕು, ಇಪ್ಪತ್ತೊಂಬತ್ತು ಮೂವತ್ತು ಅಂತ ಇನ್ಫಾರ್ಮೇಶನ್ ಬಂದಿದೆ. ಹೆಚ್ಚು ಕಡಿಮೆ ಆದ್ರೆ ಒಂದೆರಡು ದಿನ ಹಿಂದೆ ಮುಂದೆ ಆಗುತ್ತೆ. ಆ, ನೀವೇನು ತಲೆ ಕೆಡಿಸ್ಕೋಬೇಡಿ. ಆ, ಯಾರ್ಯಾರು ಟಿ ಆರ್ ಎಲ್ ಆಗಿರ್ಬೋದು, ಆ, ಅಗ್ನಿವೀರ್ ಎ ಆರ್ ಒಗಳಲ್ಲಿ ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಇಲ್ಲ ಮಂಗಳೂರು ಆಗಿರ್ಬೋದು, ಇಲ್ಲೆಲ್ಲ ರಿಜೆಕ್ಟ್ ಆದವರು, ಫಿಸಿಕಲ್ ಅಲ್ಲಿ ಫೇಲ್ ಆದವರು, ರಿಟರ್ನ್ ಅಲ್ಲಿ ಫೇಲ್ ಆದವರು, ಫೈನಲ್ ಮೆರಿಟ್ ಅಲ್ಲಿ ಫೇಲ್ ಆದವರು, ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಯಾರ್ಯಾರು ಹೈಟ್ ನೂರ ಎಪ್ಪತ್ತು ಸೆಂಟಿಮೀಟರ್ ಇದೆ ಅವರು ಎಸ್ ಎಸ್ ಸಿ ಜಿ ಡಿಯಲ್ಲಿ permanent job, life time permanent ಜಾಬ್ಗಳನ್ನ ನೀವು ಪಡ್ಕೋಬೋದು. ಆ, ಏನೇನು ನೀವು ಪ್ರಾಕ್ಟೀಸ್ನ ಮಾಡ್ತಾ ಇದ್ರಿ ಅದನ್ನ ಹಂಗೆ ಮುಂದುವರಿಸಿ. ಫಿಸಿಕಲ್ ಆಗಿರ್ಬೋದು, ರಿಟರ್ನ್ ಆಗಿರ್ಬೋದು, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರಿ. ಆ, ಇವಾಗ ವೇಕೆನ್ಸಿಗಳ ಬಗ್ಗೆ ಮಾತಾಡೋಣ. ಇದು ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದ ವೇಕೆನ್ಸಿ. ಅದಕ್ಕೆ ಇವಾಗ್ಲಿಂದನೇ ನೋಟಿಫಿಕೇಶನ್ ಬಿಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಒಂದೆರಡು ತಿಂಗಳಲ್ಲಿ ಆಗಂತ ಪ್ರೊಸೀಜರ್ ಅಲ್ಲ, ಆರರಿಂದ ಎಂಟು ತಿಂಗಳ ಕಾಲ ಒಂದು ಪ್ರೊಸೀಜರ್ ನಡೆಯುತ್ತೆ. ಹಾಗಾಗಿ ಅವರು ಮುಂಚಿತವಾಗಿಯೇ ವೇಕೆನ್ಸಿನ ಕರೀತಾರೆ. ಅವರು ಟೈಮಿಗೆ ಕರೆಕ್ಟ್ ಆಗಿ ಒಂದು ವೇಕೆನ್ಸಿನ ಫಿಲ್ಅಪ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಅಡ್ವಾನ್ಸ್ ಆಗಿ ವೇಕೆನ್ಸಿನ ಕರೆದಿರ್ತಾರೆ. ಆ, ಮೊದಲನೇದಾಗಿ ಬಿ ಎಸ್ ಎಫ್ ಅಲ್ಲಿ ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತೆರಡು ಸಾವಿರದವರೆಗೆ ವೇಕೆನ್ಸಿ ಇದೆ. ಒಂದು ಎಕ್ಸ್ಪೆಕ್ಟೇಷನ್ ವೇಕೆನ್ಸಿ ಇದೆಲ್ಲ ಇಪ್ಪತ್ತೆಂಟರಿಂದ ಮೂವತ್ತೆರಡು ಸಾವಿರ ಅಂತ ನೋಟಿಫಿಕೇಶನ್ ಅಲ್ಲಿ ಹೇಳಿದ್ದಾರೆ. ಸಿ ಎಸ್ ಎಫ್ ಅಲ್ಲಿ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ವೇಕೆನ್ಸಿಗಳು, ಮತ್ತೆ ಸಿ ಆರ್ ಪಿ ಎಫ್ ನಲ್ಲಿ ಹದಿನೆಂಟು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ವೇಕೆನ್ಸಿಗಳು, ಎಸ್ ಎಸ್ ಬಿ ಅಲ್ಲಿ ಐದರಿಂದ ಆರು ಸಾವಿರ, ಮತ್ತೆ I T B P ಅಲ್ಲಿ ಮೂರ್ ಸಾವಿರದ ಐದುನೂರು ವೇಕೆನ್ಸಿ ಇಂದ ನಾಲ್ಕು ಸಾವಿರದ ಐದುನೂರು ವೇಕೆನ್ಸಿ, ಅಸ್ಸಾಂ ರೈಫಲ್ಸ್ ಅಲ್ಲಿ ನಾಲ್ಕರಿಂದ ಐದು ಸಾವಿರ, ಆ, ಮತ್ತೆ R P F R P F ನ ಇವಾಗ ಜಾಯಿನ್ ಮಾಡಿದ್ದಾರೆ. ಅದ್ರದ್ದು ವೇಕೆನ್ಸಿ ಎಷ್ಟಂತ ಇನ್ನೂ ರಿಲೀಸ್ ಮಾಡಿಲ್ಲ. ಇವಾಗ ಒಟ್ಟಿಗೆ ಏನು ನೋಟಿಫಿಕೇಶನ್ ಬಿಡ್ತಾರೆ ಇವಾಗ, ಅದರಲ್ಲೇ ಇವಾಗ ಅದನ್ನು ಆ್ಯಡ್ ಅಪ್ ಮಾಡಿ ಒಟ್ಟಿಗೆ ನೋಟಿಫಿಕೇಶನ್ ಬಿಡ್ತಾರೆ. ಇದಿಷ್ಟು ಡಿಪಾರ್ಟ್ಮೆಂಟ್ ವೈಸ್ ವೇಕೆನ್ಸಿಗಳು. ಇದು ನಮ್ಮ ಬರೀ ಕರ್ನಾಟಕಕ್ಕಲ್ಲ, ಆಲ್ ಓವರ್ ಇಂಡಿಯಾ ವೇಕೆನ್ಸಿಗಳು. ಇದರಲ್ಲಿ ಕರ್ನಾಟಕಕ್ಕೆ ಎಷ್ಟು ಅಂತ ಆ, ಇನ್ನು ನೋಟಿಫಿಕೇಶನ್ ಬಂದ್ಮೇಲೆ ಅಷ್ಟೇ ಗೊತ್ತಾಗುತ್ತೆ. ಇವಾಗ ಇನ್ನೊಂದು S S C G D recruitment already ನಡೀತಾ ಇದೆ, ಫೈನಲ್ ಸ್ಟೇಜ್ ಅಲ್ಲಿ ಇದೆ. ಅವ್ರದ್ದು ರಿಟನ್ ಎಕ್ಸಾಮ್ ಆಯ್ತು, ಫಿಸಿಕಲ್ ಆಯ್ತು, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಯ್ತು, ಮೆಡಿಕಲ್ ಆಯ್ತು. ಈಗ ಫೈನಲ್ ರಿಸಲ್ಟ್ ಅಷ್ಟೇ ಬರಬೇಕಾಗಿದೆ. ಇನ್ನ ಈ ಡಿಸೆಂಬರ್ ಹತ್ತರಿಂದ ಹದಿನೈದರೊಳಗಡೆ ಅದು ಕೂಡ ರಿಸಲ್ಟ್ ಬರುತ್ತೆ. ಆ, ಅದ್ರದ್ದು ಕೂಡ ಆರರಿಂದ ಎಂಟು ತಿಂಗಳ ಕಾಲ ಪ್ರೊಸೀಜರ್ ನಡೀತು. ಎರಡ್ ಸಾವಿರದ ಇಪ್ಪತ್ತೈದು ವೇಕೆನ್ಸಿ ಏನ್ ಇವಾಗ ನಡೀತಾ ಇದೆ, ಅದರಲ್ಲಿ ನಮ್ಮ ಕರ್ನಾಟಕಕ್ಕೆ ಎಷ್ಟೆಷ್ಟು ವೇಕೆನ್ಸಿಗಳಿತ್ತು, ಆ, ಎಷ್ಟು ಜನ ಪಾಸ್ ಆದ್ರು, ಎಷ್ಟು ಜನ ಫೇಲ್ ಆದ್ರು, ಎಷ್ಟೊಂದು ಕ್ಯಾಂಡಿಡೇಟ್ಗಳು ರಿಟರ್ನ್ ಪಾಸ್ ಮಾಡಿದ್ರು, ಆದ್ರೆ ಫಿಸಿಕಲ್ಗೆ ಹೋಗಕ್ಕಾಗ್ಲಿಲ್ಲ. ಏನೋ ಅವ್ರಿಗೆ ಕಾರಣಾಂತರಗಳಿರ್ಬೋದು, ಆ, ಏನೋ ಒಂದು ಮನೆಯಲ್ಲಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಅವರು ಮೈಂಡ್ ಚೇಂಜ್ ಮಾಡ್ಕೊಂಡಿರ್ಬೋದು, ಬೇಡ ಈ ಜಾಬ್ ನನ್ಗೆ ಅಂತ, ಏನೋ ಅವರ ಕಾರಣಾಂತರಗಳಿಂದ ಸುಮಾರು ಜನ ಫಿಸಿಕಲ್ ಅಟೆಂಡ್ ಮಾಡಿಲ್ಲ. ಅದೆಲ್ಲ ಡೀಟೇಲ್ ಆಗಿ ಇವಾಗ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಏನಿವಾಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೈದರದ್ದು ವೇಕೆನ್ಸಿ ನಡೀತಾ ಇದೆ, ಏನು ಫೈನಲ್ ಮೆರಿಟ್ ಲಿಸ್ಟ್ ಬರಬೇಕು. ಆ ರಿಕ್ರೂಟ್ಮೆಂಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರದ್ದು ವೇಕೆನ್ಸಿ ನಡೀತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಮೇಲ್ ಕ್ಯಾಂಡಿಡೇಟ್ಸ್ಗೆ ಏನು ಪುರುಷ ಅಭ್ಯರ್ಥಿಗಳು ಅಂತೀವಿ, ಅವ್ರಿಗೆ ಸಾವಿರದ ನೂರ ಅರವತ್ತೊಂಬತ್ತು ವೇಕೆನ್ಸಿ ಇತ್ತು. ಆ ಸಾವಿರದ ನೂರ ಅರವತ್ತೊಂಬತ್ತರಲ್ಲೂ ಕೂಡ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿ ಮಾಡಿದ್ರು. ಆ ಕ್ಯಾಟಗರಿ ವೈಸ್ ಅಲ್ಲಿ ಬಂದ್ಬಿಟ್ಟು ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಅವರಿಗೆ ನೂರ ಹದಿನೇಳು ವೇಕೆನ್ಸಿ ಇತ್ತು, ಒ ಬಿ ಸಿ ಅವರಿಗೆ ಮುನ್ನೂರ ಹದಿನಾರು ವೇಕೆನ್ಸಿ ಇತ್ತು, ಎಸ್ ಸಿ ಕ್ಯಾಂಡಿಡೇಟ್ಸ್ಗೆ ನೂರ ಎಂಬತ್ತೆಂಟು ಮತ್ತೆ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಎಂಬತ್ತೆರಡು ವೇಕೆನ್ಸಿ ಇತ್ತು. ಈಗ ಫಿಮೇಲ್ ಕ್ಯಾಂಡಿಡೇಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಫೀಮೇಲ್ಸ್ ಅಲ್ಲಿ ಟೋಟಲ್ ನೂರ ಮೂವತ್ತು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಒಂದು ವೇಕೆನ್ಸಿನ ಬಿಟ್ಟಿದ್ರು. ಅದರಲ್ಲಿ ಜನರಲ್ಗೆ ಐವತ್ಮೂರು, ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಒಂಬತ್ತು, ಮತ್ತು ಎಸ್ ಸಿ ಕ್ಯಾಂಡಿಡೇಟ್ಸ್ಗೆ ಇಪ್ಪತ್ತು, ಇ ಡಬ್ಲ್ಯೂ ಎಸ್ ಅವರಿಗೆ ಹನ್ನೆರಡು, ಟೋಟಲ್ಲು ನೂರ ಮೂವತ್ತು. ಪುರುಷ ಅಭ್ಯರ್ಥಿಗಳಿಗೆ ಸಾವಿರದ ನೂರ ಅರವತ್ತೊಂಬತ್ತು, ಮಹಿಳಾ ಅಭ್ಯರ್ಥಿಗಳಿಗೆ ನೂರ ಮೂವತ್ತು ವೇಕೆನ್ಸಿನ ಇವಾಗ ಏನು ಇವಾಗ ಆಲ್ರೆಡಿ ನಡೀತಾ ಇದೆ ಕರೆಂಟ್ಲಿ ಅವ್ರಿಗೆ ಬಿಟ್ಟಿದ್ರು. ಈಗ ಏನು ಇವಾಗ ಬರಬೇಕು ಈ ವರ್ಷದ ವೇಕೆನ್ಸಿ ಎರಡ್ ಸಾವಿರದ ಇಪ್ಪತ್ತಾರದು, ಅದ್ರದ್ದು ಕೂಡ ಪ್ಲಸ್ ಮೈನಸ್ ನೂರರಿಂದ ನೂರೈವತ್ತು ಅನ್ಕೊಳ್ಳಿ. ಈಗ ಏನು ಸಾವಿರದ ನೂರ ಅರವತ್ತೊಂಬತ್ತು ಆಲ್ರೆಡಿ ಬಿಟ್ಟಿದ್ರು ಇವಾಗ, ಅದರಿಂದ ನೂರು ಇನ್ನೂರು ಹಿಂದೆ ಮುಂದೆ ಇರುತ್ತೆ ಹೊರತು ಜಾಸ್ತಿ ಏನು ಡಿಫ್ರೆನ್ಸ್ ಇರಲ್ಲ, ಇಷ್ಟೇ ಇರುತ್ತೆ. ಯಾಕೆಂದ್ರೆ ಇದು ವೇಕೆನ್ಸಿ ಹೆಂಗ್ ಬಿಡ್ತಾರೆ ಅಂದ್ರೆ ಸ್ಟೇಟ್ ನ ಪಾಪ್ಯುಲೇಷನ್ ನ ನೋಡಿ ಬಿಡ್ತಾರೆ. ಆ ಈಗ ಯು ಪಿ ಆಗಿರ್ಬೋದು, ಬಿಹಾರ್ ಆಗಿರ್ಬೋದು, ರಾಜಸ್ಥಾನ್ ಆಗಿರ್ಬೋದು, ಇವೆಲ್ಲ ದೊಡ್ಡ ದೊಡ್ಡ ಸ್ಟೇಟ್ಗಳು, ಅವ್ರಿಗೆ ಜಾಸ್ತಿ ವೇಕೆನ್ಸಿನ ಬಿಡ್ತಾರೆ. ನಮ್ಮ ಕರ್ನಾಟಕದವ್ರಿಗೆ ಅವ್ರ ತರ ಜಾಸ್ತಿ ವೇಕೆನ್ಸಿಗಳಿಗೆಲ್ಲ ಬಿಡಲ್ಲ. ಆ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ಐದ್ನೂರು ಜಾಸ್ತಿ ಅಂದ್ರೆ ಈ ರೇಂಜ್ ಅಲ್ಲಿ ವೇಕೆನ್ಸಿಗಳನ್ನ ಬಿಡ್ತಾರೆ. ಏನಿದೆ ಇವಾಗ ನಡೀತಾ ಇದೆ ಅದ್ರದ್ದು ವೇಕೆನ್ಸಿ ಹೇಳಿರೋದು ಇದೇ ಬೇಸ್ ಮೇಲೆ ಅವರು ಇವಾಗ್ಲೂ ಕೂಡ ಏನು ಇವಾಗ ನೋಟಿಫಿಕೇಶನ್ ಬರಬೇಕು ಇನ್ ಮೂರ್ ನಾಲ್ಕು ದಿನದಲ್ಲಿ, ಆ ವೇಕೆನ್ ಆ ನೋಟಿಫಿಕೇಶನ್ ಅಲ್ಲೂ ಕೂಡ ಸೇಮ್ ಇದೇ ತರ ಇರುತ್ತೆ. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಯಾಕೆಂದ್ರೆ ರಿಟರ್ನ್ ಪಾಸ್ ಆಗಿರೋರು ಅರ್ಧಕ್ಕೆ ಅರ್ಧ ಕ್ಯಾಂಡಿಡೇಟ್ಸ್ ಫಿಸಿಕಲ್ ನ ಅಟೆಂಡ್ ಮಾಡಿಲ್ಲ ಕಾರಣಾಂತರಗಳಿಂದ. ನೋಡಿದ್ರೆ ಅದ್ರ ಅದರಲ್ಲೇ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ಬಿಟ್ರು, ನಿಮ್ಗೆ ಇನ್ನೂ ಹೊರೆ ಕಡಿಮೆ ಆಯ್ತು. ಮತ್ತೆ ಈ ರೀತಿ ಎಲ್ಲ ಆಗೋದ್ರಿಂದ ಫೈನಲ್ ಮೆರಿಟ್ಗೂ ಒಂದು ಕಡಿಮೆ ಕಡಿಮೆ ಆಗುತ್ತೆ ಫೈನಲ್ ಮೆರಿಟ್ ಕೂಡ. ನೀವು ಈ ರೀತಿ ಯೋಚನೆ ಮಾಡ್ತಾ ಇರ್ಬೋದು, ಸರ್ ಏನಿದು ಐವತ್ಮೂರು ಸಾವಿರ ವೇಕೆನ್ಸಿ ಬಿಡ್ತಾರೆ ಅಂತ ನೀವ್ ಹೇಳ್ತಾ ಇದ್ದೀರಾ, ಆದ್ರೆ ನೋಟಿಫಿಕೇಶನ್ ಅಲ್ಲಿ ಕಡಿಮೆ ಬರುತ್ತಲ್ಲ, ಹೆಂಗೆ ಮೂವತ್ ಸಾವಿರ ಮೂವತ್ತೈದು ಸಾವಿರ ವೇಕೆನ್ಸಿ ಬರ್ತಾ ಇದೆ. ಲಾಸ್ಟ್ ಇಯರ್ ಲಾಸ್ಟ್ ಟೈಮ್ ಅಲ್ಲೂ ಕೂಡ ಹಂಗೆ ಆಗಿತ್ತು, ಕಡಿಮೆ ಬಿಟ್ಟಿದ್ರು, ನೀವು ನೋಡಿದ್ರೆ ಜಾಸ್ತಿ ಹೇಳ್ತಾ ಇದ್ದೀರಾ, ಇದು ಹೆಂಗೆ ಅಂತ ನೀವು ಅನ್ಕೋತಾ ಇರ್ಬೋದು. ಆ, ಇದು ನಿಜನೇ. ಏನಕ್ಕೆ ಅಂದ್ರೆ ಇವರು ಸ್ಟಾರ್ಟಿಂಗ್ ಅಲ್ಲೇ ಏನು ಆಕ್ಚುಯಲ್ ವೇಕೆನ್ಸಿ ಇದೆ ಅದನ್ನ ಬಿಟ್ಬಿಟ್ರೆ ಅಪ್ಲಿಕೇಶನ್ ಅಪ್ಲೈ ಮಾಡೋರು ಜಾಸ್ತಿ ಆಗ್ಬಿಡ್ತಾರೆ. ಆಗ ಅವರಿಗೆ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ವೇಕೆನ್ಸಿ ರಿಲೀಸ್ ಮಾಡುವಾಗ ಕಡಿಮೆ ಬಿಡ್ತಾರೆ, ಒಂದ್ ಹದಿನೈದರಿಂದ ಇಪ್ಪತ್ತು ಸಾವಿರ ವೇಕೆನ್ಸಿನ ಅವ್ರ ಹತ್ರನೇ ಇಟ್ಕೊಂಡು ಉಳಿದಂತ ವೇಕೆನ್ಸಿನ ಔಟ್ ಮಾಡ್ತಾರೆ ನೋಟಿಫಿಕೇಶನ್ ಅಲ್ಲಿ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಏನು ಒಂದು ಸ್ಟೂಡೆಂಟ್ಗಳಿದ್ದಾರೆ ಅಪ್ಲೈ ಮಾಡೋರು, ಅವರು ವೇಕೆನ್ಸಿ ಕಡಿಮೆ ಇದೆ ನಾನು ಬೇರೆದಕ್ಕೆ ನೋಡ್ತೀನಿ, ಪೊಲೀಸ್ಗೆ ಹೋಗ್ತೀನಿ ಅಂದ್ಬಿಟ್ಟು ಸ್ವಲ್ಪ ಅವ್ರದ್ದು ಮೈಂಡ್ ಡೈವರ್ಟ್ ಆಗುತ್ತೆ. ಮತ್ತೆ ಕ್ರೌಡ್ನ ಕಂಟ್ರೋಲ್ ಮಾಡೋದಕ್ಕೆ ಈ ರೀತಿ ಮಾಡ್ತಾರೆ. ಒಂದ್ಸಲ ವೇಕೆನ್ಸಿ ಬಿಟ್ಟ ಮೇಲೆ ಅವ್ರಿಗೆ ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಪ್ಲೈ ಮಾಡೋರು ಕಡಿಮೆ ಆಗ್ಬಿಡ್ತಾರೆ. ಅವ್ರಿಗೆ ಅವರ ಸೆಲೆಕ್ಷನ್ ಪ್ರೊಸೀಜರ್ನ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಅವರು ಈ ರೀತಿ ಮಾಡ್ತಾರೆ. ಮತ್ತೆ ಒಂದ್ಸಲ ಅಪ್ಲಿಕೇಶನ್ ಎಲ್ಲ ಹಾಕಾದ್ಮೇಲೆ ಅವ್ರು ಮತ್ತೆ ರಿಲೀಸ್ ಮಾಡ್ತಾ ಇರ್ತಾರೆ, ಒಂದೊಂದು ನೋಟಿಫಿಕೇಶನ್ ಬಿಡ್ತಾ ಇರ್ತಾರೆ. ಎಸ್ ಎಸ್ ಸಿ ಜಿ ಡಿಗೆ ಇಷ್ಟು ವೇಕೆನ್ಸಿ ಖಾಲಿ ಆಗಿದೆ, ನಾವು ಈ ವರ್ಷದ ವೇಕೆನ್ಸಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ವೇಕೆನ್ಸಿನ ಆ್ಯಡ್ ಮಾಡ್ಕೋತಾ ಇದೀವಿ ಅಂದ್ಬಿಟ್ಟು ಅವರು ನೆಕ್ಸ್ಟ್ ನ ಆ್ಯಡ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಮೂವತ್ತು ಸಾವಿರ ಸ್ಟಾರ್ಟಿಂಗ್ ಅಲ್ಲಿ ಬಿಟ್ಟಿದ್ರು, ಮತ್ತೆ ಹದಿನೈದರಿಂದ ಇಪ್ಪತ್ತು ಸಾವಿರ ಮತ್ತೆ ಆ್ಯಡ್ ಮಾಡಿದ್ರು, ಟೋಟಲ್ ಐವತ್ತು ಸಾವಿರ ಆಯ್ತಲ್ಲ. ಈಗ ನಾನು ನಿಮ್ಗೆ ಇದಕ್ಕೂ ಮೊದಲೇ ಒಂದು ಡಿಪಾರ್ಟ್ಮೆಂಟ್ ವೈಸ್ ಒಂದು ಎಕ್ಸ್ಪೆಕ್ಟೆಡ್ ವೇಕೆನ್ಸಿ ಲಿಸ್ಟ್ ನ ಕೊಟ್ಟಿದ್ದೀನಿ ನೋಡಿ, ಅದನ್ನ ನೀವು ಕೌಂಟ್ ಮಾಡಿದ್ರು ಕೂಡ ಐವತ್ತೆರಡರಿಂದ ಐವತ್ತ ನಾಲ್ಕು ಸಾವಿರದ ಒಳಗಡೆ ಆಗ್ತಾ ಇದೆ. ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಎಷ್ಟು ವೇಕೆನ್ಸಿ ಬಿಡ್ತಾರೆ ಅಂತ. ವೇಕೆನ್ಸಿ ಬಗ್ಗೆ ಯೋಚನೆ ಮಾಡಬೇಡಿ, ತುಂಬಾ ವೇಕೆನ್ಸಿ ಇದೆ, ಎಲ್ಲರೂ ಅಪ್ಲೈ ಮಾಡಿ, ಬಿಂದಾಸಾಗಿ ಅಪ್ಲೈ ಮಾಡಿ, ಪ್ರಾಕ್ಟೀಸ್ ಚೆನ್ನಾಗಿ ಮಾಡ್ತಾ ಇರಿ, ಆರಾಮಾಗಿ. ಈ ಸಲ ನಿಮ್ಗೆ ಯಾರ್ಯಾರು ಎ ಆರ್ ಓದಲ್ಲೆಲ್ಲ ಫೇಲ್ ಆಗಿದ್ದೀರಾ ಅವ್ರಿಗೆ ಒಳ್ಳೆ ಲೈಫ್ ಟೈಮ್ ಪರ್ಮನೆಂಟ್ ಜಾಬ್ ಇದು, ಹಾಗೆ ಆಗುತ್ತೆ ಈ ಸಲ. ಮತ್ತೆ ನಾನು ನಿಮ್ಗೋಸ್ಕರ ಇನ್ನೊಂದು ಡೇಟಾ ಕಲೆಕ್ಟ್ ಮಾಡಿದ್ದೀನಿ. ಏನಪ್ಪಾ ಡೇಟಾ ಅಂತಂದ್ರೆ, ಈಗೇನಿವಾಗ ಆಲ್ರೆಡಿ ನಡೀತಾ ಇದೆ, ಎರಡ್ ಸಾವಿರದ ಇಪ್ಪತ್ತೈದರದ್ದು ವೇಕೆನ್ಸಿ ನಡೀತಾ ಇದೆ, ಅದ್ರದ್ದು ಎಲ್ಲ ಸ್ಟೆಪ್ಸ್ ಮುಗ್ದೋಗಿ ಈಗ ಜಸ್ಟ್ ಅವರು ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ಫೈನಲ್ ಮೆರಿಟ್ಗೆ. ಇದಾದ್ಮೇಲೆ ಇನ್ನೊಂದು ಮಾತು ಹೇಳ್ಬೇಕಿತ್ತು ನಿಮ್ಗೆ. ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಸರ್ ಸಿಲೆಬಸ್ ಚೇಂಜ್ ಆಗಿದೆಯಂತೆ, ಸರ್ ಸಿಲೆಬಸ್ ಕಂಪ್ಲೀಟ್ಲಿ ಚೇಂಜ್ ಆಗಿದೆಯಂತೆ, ಏನ್ ಮಾಡೋದು ಸರ್, ಏನ್ ಓದೋದು, ಯಾವ ಬುಕ್ ತಗೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟೋಗಿದೆ ಅಂತೆಲ್ಲ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರು. ಆ ರೀತಿ ಏನೂ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಷ್ಟೇ ಅವರು ಸಿಲೆಬಸ್ ನ ಚೇಂಜ್ ಮಾಡಿದ್ದಾರೆ. ಮೊದಲು ಬೇರೆ ಸಿಲೆಬಸ್ ಇತ್ತು, ಜಸ್ಟ್ ತ್ರೀ ಇಯರ್ಸ್ ಆಯ್ತು ಸಿಲೆಬಸ್ ನ ಚೇಂಜ್ ಮಾಡಿ. ಹಂಗೆ ಎರಡ್ ಮೂರು ವರ್ಷಕ್ಕೆಲ್ಲ ಚೇಂಜ್ ಮಾಡೋದಿಲ್ಲ. ಅಕಸ್ಮಾತ್ ಸಿಲೆಬಸ್ ಚೇಂಜ್ ಆದ್ರೂ ಅದಕ್ಕೂ ಕೂಡ ಒಂದು ಅವರು ಆದೇಶನ ಹೊರಡಿಸ್ತಾರೆ. ಸುಮ್ ಸುಮ್ನೆ ಹಂಗೆಲ್ಲ ಆದೇಶನ ಹೊರಡಿಸದೆ ಸಿಲೆಬಸ್ ಚೇಂಜ್ ಮಾಡೋಕ್ಕಾಗಲ್ಲ. ಚೇಂಜ್ ಆದ್ರೂ ಕೂಡ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಚೇಂಜ್ ಆಗುತ್ತೆ. ಕೆಲವೊಂದನ್ನ ತೆಗಿತಾರೆ, ಕೆಲವೊಂದನ್ನ ಆ್ಯಡ್ ಮಾಡ್ತಾರೆ. ಅದ್ ಬಿಟ್ಬಿಟ್ಟು ಕಂಪ್ಲೀಟ್ ಆಗಿ ಹೊಸದಾಗಿ ನಿಮ್ಗೆ ಸಿಲೆಬಸ್ ನ ಚೇಂಜ್ ಮಾಡಿಸಿ ಹೊಸದಾಗಿ ಏನು ನಿಮ್ಗೆ ಹಾರ್ಡ್ ಆಗೋಂಥದ್ದು ಏನಿಲ್ಲ. ಏನು ಮೊದಲಿಂದ ನಡ್ಕೊಂಡು ಬರ್ತಾ ಇದೆ S S C G D, ಇವಾಗ್ಲೂ ಕೂಡ ಸೇಮ್ ಥಿಂಗ್ಸೇ ಇರುತ್ತೆ. ಮತ್ತೆ ಇನ್ನೂ ಕೆಲವರು ಸರ್ ಸಿಲೆಬಸ್ ಏನೇನಿರುತ್ತೆ, ಈಗ ಏನೋ ಒಂದು ನಾಲ್ಕು ಪಾರ್ಟ್ ಇದೆ, ಆ ಪಾರ್ಟ್ ವೈಸ್ ನೀವು ಯಾವ್ಯಾವ ಸಬ್ಜೆಕ್ಟ್ ಇದೆ ಅಂದ್ಬಿಟ್ಟು ಒಂದು ವಿಡಿಯೋನ ಮಾಡಿ, ಮ್ಯಾಥ್ಸ್ ಅಲ್ಲಿ ಏನಿದೆ, ಜಿ ಕೆ ಅಲ್ಲಿ ಏನ್ ಬರುತ್ತೆ, ಗ್ರಾಮರ್ ಅಲ್ಲಿ ಏನ್ ಬರುತ್ತೆ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡ್ತೇನೆ ಇದ್ದೀರಾ. ಖಂಡಿತ ನಾನು ಮಾಡ್ತೀನಿ. ಖಂಡಿತ ನಾನು ಇನ್ನ ಎರಡು ದಿನದೊಳಗಡೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ಪಾಯಿಂಟ್ ಹೇಳೋದು ಮರ್ತ್ಬಿಟ್ಟಿದೆ, ಏನಪ್ಪಾ ಅಂತಂದ್ರೆ, ಏನ್ ಇವಾಗ ಎರಡ್ ಸಾವಿರದ ಇಪ್ಪತ್ತಾರರದ ಇವಾಗ ನೋಟಿಫಿಕೇಶನ್ ಬರುತ್ತೆ, ನವೆಂಬರ್ ಮೂವತ್ತೊಂದು ಒಂದು ಎಕ್ಸ್ಪೆಕ್ಟ್ ಡೇಟ್ ಇದೆ. ಅದು ಇಲ್ಲಿ ಅದಾಗ್ಲಿಲ್ಲ ಅಂದ್ರೆ ಡಿಸೆಂಬರ್ ಒಂದು ಎರಡಕ್ಕೆ ಬರುತ್ತೆ. ಅದ್ರದ್ದು ರಿಟರ್ನ್ ಎಕ್ಸಾಮ್ ಬಂದು ನಿಮ್ಗೆ ಬೇಗ ಆಗೋದಿಲ್ಲ, ನಿಮ್ಗೆ ತುಂಬಾ ಟೈಮ್ ಇರುತ್ತೆ. ಫೆಬ್ರವರಿ ಎಂಡಿಂಗ್ ಇಂದ ಹಿಡಿದು ನಿಮ್ಗೆ ಮಾರ್ಚ್ ಮಿಡಲ್ ಅಥವಾ ಮಾರ್ಚ್ ಎಂಡಿಂಗ್ ವರೆಗೂ ಎಕ್ಸಾಮ್ ಹೋಗೋ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಇದು ಸಣ್ಣ ಪುಟ್ಟ ಎಕ್ಸಾಮ್ ಅಲ್ಲ, ಆಲ್ ಓವರ್ ಇಂಡಿಯಾ ಇಂದ ಆ, ಲಕ್ಷಾಂತರ ಕ್ಯಾಂಡಿಡೇಟ್ಗಳು ಅಟೆಂಡ್ ಮಾಡಿ ಆ, ಅವ್ರದ್ದೆಲ್ಲ ಸಾರ್ಟ್ ಔಟ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಸೆಂಟರ್ಗಳನ್ನೆಲ್ಲ ಅವ್ರು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಅವ್ರಿಗೆ ಎರಡರಿಂದ ಮೂರು ತಿಂಗಳು ಟೈಮ್ ಬೇಕೇ ಬೇಕಾಗುತ್ತೆ ಸೆಂಟರ್ಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಿಮ್ಗೆ ಮಾರ್ಚ್ ಮಿಡಲ್ ಅಥವಾ ಮಾರ್ಚ್ ಎಂಡಿಂಗ್ ಅಂದ್ರೆ ಎರಡು ಎರಡೂವರೆ ತಿಂಗಳು ನಿಮ್ಗೆ ತುಂಬಾನೇ ಟೈಮ್ ಇದೆ ರಿಟರ್ನ್ ಎಕ್ಸಾಮ್ಗೆ ಪ್ರಿಪೇರ್ ಆಗೋದಕ್ಕೆ. ರಿಟರ್ನ್ ಜೊತೆ ಜೊತೆಗೆ ನೀವು ಫಿಸಿಕಲ್ ಕೂಡ ತಯಾರಿ ಮಾಡ್ಕೋಬಹುದು. ಹಾಗಾಗಿ ಯಾರು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಏನು ಇವಾಗ ನೋಟಿಫಿಕೇಶನ್ ಬರ್ತಾ ಇದೆ ಏನೋ, ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ರಿಟರ್ನ್ ಆಗ್ಬಿಡುತ್ತೆ, ಅದು ಅದಾದ ತಕ್ಷಣ ಮತ್ತೆ ಫಿಸಿಕಲ್ ಆಗ್ಬಿಡುತ್ತೆ ಅಂತ ಏನು ಇಲ್ಲ. S S C G D ಯಾವಾಗ್ಲೂ ಶಾರ್ಟ್ ಟರ್ಮ್ ಅಲ್ಲಿ ಆಗೋದಿಲ್ಲ, ಆರರಿಂದ ಎಂಟು ತಿಂಗಳು ಬೇಕೇ ಬೇಕು ಅದು ಪ್ರೊಸೀಜರ್ ಆಗಿ ನಿಮ್ಗೆ ನೋಟಿಫಿಕೇಶನ್ ಇಂದ ಹಿಡಿದು ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೈಗೆ ಬರೋವರೆಗೆ ಎಂಟರಿಂದ ಹತ್ತು ತಿಂಗಳು, ಒಂದೊಂದ್ಸಲ ಒಂದ್ ವರ್ಷನೇ ಹಿಡಿಯುತ್ತೆ. ಸೊ ಏನ್ ಗಾಬರಿ ಪಡಬೇಡಿ, ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಯಾರ್ಯಾರು ಎಸ್ ಎಸ್ ಸಿ ಜಿ ಡಿಗೆ ತಯಾರಿ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಆಲ್ the best, ಚೆನ್ನಾಗಿ ಮಾಡಿ. ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಆ, ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಫೋನ್ ನಂಬರ್ ಬೇಕಂದ್ರೆ ಫೋನ್ ನಂಬರ್ ಕೇಳಿ, ಇನ್ಫಾರ್ಮೇಶನ್ ಕೇಳಿ, ನಾನು ಇನ್ಫಾರ್ಮ್ ಮಾಡ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಲೆಬಸ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಇವತ್ತಿಗೆ ಇಷ್ಟು ಇನ್ಫಾರ್ಮೇಶನ್ ಸಾಕು ಅಂತ ಅನ್ಸುತ್ತೆ. ಜಾಸ್ತಿ ಮಾತಾಡಿದ್ರು ನಿಮಗೂ ಬೋರ್ ಆಗ್ತಾ ಇರುತ್ತೆ, ಏನು ಬರೀ ಮಾತಾಡ್ತಾನೆ ಇರ್ತಾರೆ, ನಮ್ಗೆ ಕೇಳೋದಕ್ಕೆ ಟೈಮ್ ಇರೋದಿಲ್ಲ ಅಂತ. ಆ, ನನಗೂ ಕೂಡ ಟೈಮ್ ಇಲ್ಲ. ಟೈಮ್ನ ನಾನು ಮಾಡ್ಕೊಂಡು ನಿಮ್ಗೋಸ್ಕರ ಕಷ್ಟಪಟ್ಟು ವಿಡಿಯೋನ ಮಾಡ್ತೀನಿ. ಆ, ನೀವು ನೋಡೋದಕ್ಕೆ ಕಷ್ಟಪಡ್ತೀರಾ, ನಾವು ಮಾಡೋದಕ್ಕೆ ಎಷ್ಟು ಕಷ್ಟಪಡಬೇಕು. ಈಗ ವಿಡಿಯೋ ಮಾಡೋದಕ್ಕೆ ಒನ್ ಅವರ್ ಆಗುತ್ತೆ, ಡೇಟಾ ಎಲ್ಲ ಕಲೆಕ್ಟ್ ಮಾಡಬೇಕು, ವಿಡಿಯೋ ಮಾಡಬೇಕು, ಮತ್ತೆ ಅದಾದ್ಮೇಲೆ ಅದನ್ನ ಎಡಿಟ್ ಮಾಡಬೇಕು. ಎಡಿಟ್ ಮಾಡಿದ್ಮೇಲೆ ಅದನ್ನ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ಮೇಲೆ ನೀವು ಫುಲ್ ವಿಡಿಯೋನ ನೋಡಲ್ಲ ಅಂದ್ರೆ ಬೇಜಾರಾಗುತ್ತೆ. ವಿಡಿಯೋನ ನೋಡಿ. ಆ, ನಾನು ತಲಹರಟೆ ಹೊಡೆಯಲ್ಲ ವಿಡಿಯೋಗಳಲ್ಲಿ, ಒಳ್ಳೆ ಇನ್ಫಾರ್ಮೇಶನ್ಗಳನ್ನ ಕೊಡ್ತಾ ಇರ್ತೀನಿ. ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಆಯ್ತು, S S C G D ಬಗ್ಗೆ ಆಯ್ತು, ತಲಹರಟೆ ಹೊಡೆಯಲ್ಲ. ಮತ್ತೆ ನಾನು ಆ ಕಡೆ ಈ ಕಡೆ ಆ, ಏನು ಅನ್ನೆಸೆಸರಿ ಮಾತುಗಳನ್ನ ಹೇಳೋದಿಲ್ಲ. ಯಾವುದೇ ಮಾತಾಡಿದ್ರು, ಯಾವುದೇ ಪಾಯಿಂಟ್ ಇದ್ರೂ ಕೂಡ ಎಲ್ಲ ಜೆನ್ಯೂನ್ ಪಾಯಿಂಟ್ಗಳೇ, ರಿಯಲ್ ಫ್ಯಾಕ್ಟ್ಗಳೇ ಹೇಳ್ತೀನಿ. ಆದ್ರಿಂದ ನೀವು ವಿಡಿಯೋನ ಕೊನೆವರೆಗೂ ನೋಡಿ, ಆದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ಗಳನ್ನ ಕೊಡ್ತಾ ಇರ್ತೀನಿ. ಆ, ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ನು ಕೂಡ ಮಾಡಿ, ನೋಟಿಫಿಕೇಶನ್ಗಳು ನಿಮಗೆ ಬರ್ತಾ ಇರ್ತವೆ. ಆ, ಮತ್ತೆ ಇನ್ನೊಂದು ಪಾಯಿಂಟ್ ಹೇಳೋದು ಮರ್ತ್ಬಿಟ್ಟೆ. ಆ, ಏನು ಒಂದು ಇವಾಗ ಜನವರಿಯಲ್ಲಿ ಇದು ನೋಟಿಫಿಕೇಶನ್ ನಿಮ್ಗೆ ಎಕ್ಸಾಮ್ ಎಲ್ಲ ಆಗಿ ಇನ್ನೊಂದು ಐದಾರು ತಿಂಗಳಲ್ಲಿ ನೀವು ಬಂದ್ಬಿಡ್ತೀರಾ ಜಾಬ್ಗೆ. ಬಂದ ತಕ್ಷಣ ನಿಮ್ಗೆ ಜೇಬು ತುಂಬಾ ದುಡ್ಡು, ಐವತ್ತು ಸಾವಿರದಿಂದ ನಿಮ್ಗೆ ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತೆ, ಐವತ್ತು ಐವತ್ತೈದರಿಂದ ಸ್ಟಾರ್ಟ್ ಆಗುತ್ತೆ. ಆ, ನಾವು ಜಾಯ್ನ್ ಆದಾಗ ಬರೀ ನಾಲ್ಕೂವರೆ ಸಾವಿರ ಎರಡ್ ಸಾವಿರದ ಏಳರಲ್ಲಿ. ಇವಾಗ ನೀವು ನೋಡಿ ಎಷ್ಟು ಅದೃಷ್ಟವಂತರು, ಬಂದ ತಕ್ಷಣ ನಿಮ್ಗೆ ಮೊದಲನೇ ತಿಂಗಳ ಸಂಬಳ, ನೀವು ಟ್ರೈನಿಂಗ್ ಸೆಂಟರ್ ಅಲ್ಲಿ ಇರ್ತೀರಾ, ಆ, ಹಂಗಿದ್ರು ಕೂಡ ನಿಮ್ಗೆ ಐವತ್ತರಿಂದ ಐವತ್ತೈದು ಸಾವಿರ ಸ್ಯಾಲ್ರಿ ಬರುತ್ತೆ. ಆ ಮತ್ತೆ ಟ್ರೈನಿಂಗ್ ಮುಗಿದು ನೀವು ಬಟಾಲಿಯನ್ಗಳಿಗೆ ಡಿಪ್ಲೊಮೆಂಟ್ ಆಗ್ಬಿಡ್ತಂದ್ರೆ ಸ್ಯಾಲ್ರಿ ಇನ್ನೂ ಜಾಸ್ತಿ ಆಗುತ್ತೆ ಅವಾಗ. ಯಾಕೆಂದ್ರೆ ಏರಿಯಾ ವೈಸ್ ಸ್ಯಾಲ್ರಿಗಳು ಬೇರೆ ಬೇರೆ ತರ ಇರುತ್ತೆ, ರಿಸ್ಕ್ ಅಲೌನ್ಸ್ ಮತ್ತೆ ತುಂಬಾ ಅಲೌನ್ಸ್ ಗಳೆಲ್ಲ ಇರುತ್ತೆ. ಸ್ಯಾಲ್ರಿ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಅಂತ ಒಬ್ರು ಹೇಳ್ತಾ ಇದ್ರು. ಆ, ಖಂಡಿತ ನಾನು ಸ್ಯಾಲ್ರಿ ಬಗ್ಗೆ S S C G D ಅಲ್ಲಿ ಬರೋರ್ಗೆ ಆ, ಏನು ಒಂದು ಸ್ಯಾಲ್ರಿ ಪ್ಯಾಕೇಜ್ ಇದೆ ಪ್ಯಾರಾಮಿಲಿಟರಿ ಫೋರ್ಸಸ್ ಅಲ್ಲಿ, ಅದರದ್ದು ಕೂಡ ಒಂದು ವಿಡಿಯೋ ನಾನು ಖಂಡಿತ ಮಾಡ್ತೀನಿ. ತುಂಬಾ ಪ್ರಾಜೆಕ್ಟ್ಗಳಿದೆ ನನ್ನ ಹತ್ರ ಆ, ನಿಮ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ. ಆ, ಕೊಡ್ತಾನೆ ಇದ್ರೆ ಸಾಕಾಗೋದಿಲ್ಲ. ಇವಾಗ ಇವಾಗ ನಾನು ರಜದಲ್ಲಿ ಇದ್ದೀನಿ, ಹಾಗಾಗಿ ತುಂಬಾ ಫ್ರೀಯಾಗಿ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಡ್ಯೂಟಿ ಜಾಯ್ನ್ ಆದ್ರೆ ನಂದು ವಿಡಿಯೋಗಳು ಮಾಡೋದೆಲ್ಲ ಕಡಿಮೆ ಆಗುತ್ತೆ. ಆ, ಆವಾಗ್ಲೂ ಟೈಮ್ ಮಾಡ್ಕೊಂಡು ನಿಮ್ಗೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಇವತ್ತಿಗೆ ಇಷ್ಟು ಸಾಕು ಅನ್ಕೋತೀನಿ, ಜಾಸ್ತಿ ಆಯ್ತು. ಆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.